ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಎಗ್ಜಿಮಾ ಅಂಥದ್ದು ತದ್ದಿಗೆ ಒಂದು ದಿವ್ಯವಾದಂಥ ಔಷಧ ನಿಮ್ಗೆ ಹೇಳ್ತೀನಿ ನಾನು. ಔಷಧ ಮಾಹಿತಿ ಅದ್ಭುತವಾದಂಥದ್ದು. ಏನು ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮದು ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಈ ಅದ್ಭುತವಾದಂಥ ಎಗ್ಜಿಮಾ ಅಥವಾ ತದ್ದು ತದ್ದು ಇಸುಬು, ತದ್ದು ಅಂತ ತದ್ದಿಗೆ ನಾವು ಇಸುಬು ಇಸುಬು ಅಂತಾರೆ. ಎಗ್ಜಿಮಾ ಅಂದರೆ ಇಸುಬು. ಇಸುಬಿಗೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ಅಂತ ಹೇಳೀನಿ, ಅದನ್ನು ಹೇಳ್ತೀನಿ. ಏನಪ್ಪ ಅಂದ್ರೆ ಹುಣ್ಸೆ ಗಿಡ, ಹುಣ್ಸೆ ಹಣ್ಣು ತಿಂತೀರಿ ನೀವೆಲ್ಲ, ನಾವು ನೀವೆಲ್ಲ ತಿಂತೀವಿ. ಅದ್ರದ್ದು ಗಿಡದ್ದು ಚಕ್ಕಿ ಇರ್ತೈತಿ. ಒಂದು ಹಳೆ ಗಿಡ ಇತ್ತಪ್ಪ ಅಂದ್ರೆ, ಹಳೆ ಮರ ಇತ್ತಪ್ಪ ಅಂದ್ರೆ ಅದ್ರ ಚಕ್ಕಿ ಎದಿರ್ತೈತಿ ಅದು. ಅದನ್ನು ಕಿತ್ಕೊಂಬರ್ಬೇಕು. ಅದನ್ನು ಚಕ್ಕಿನ ಒಂದು ಬಾಣಲಿ, ಕೆಬ್ಬಣ ಬಾಣಲಿ ಆಗಲಿ ಅಥವಾ ಪುಟ್ಟಿ ಆಗಲಿ ಅದ್ರಾಗ ಹಾಕಿ ಅದನ್ನು ಸುಡಬೇಕು. ಕರ್ಪೂರ ಹಚ್ಚಿ ಇಟ್ಟಂದ್ರೆ ಅದು ಇದು ಮಾಡಿ ಹಚ್ಚಿದ್ರೆ ಉಗಿ ಹತ್ತುತ್ತದು, ಬೆಂಕಿ ಹತ್ತುತ್ತದೆ. ಉಗಿ ಯಾವುದು ಬೆಂಕಿ ಹತ್ತುತ್ತೆ. ಬೆಂಕಿ ಹತ್ತಪ್ಪ ಅಂದ್ರೆ ಅದನ್ನು ಸುಡಬೇಕು. ಸುಟ್ಟು ಅಗದಿ ಆರಿಸಿ ತಣ್ಣಗಾದ ನಂತರ ಅಗದಿ ಅದರದ್ದು ವಸ್ತ್ರಗಾಳ ಅದು ಬಟ್ಟೆಗೆ ಹಾಕಿ ಅದ್ರ ಪೌಡರ್ ಸೋಸ್ಕೋಬೇಕು. ಅದನ್ನು ಸೋಸಿಕೊಂಡು ಅದಕ್ಕೆ ಒಂದು 100 ml, ಕನಿಷ್ಠ 100 ml, ಜಾಸ್ತಿ ಇದ್ರೆ ನಿಮ್ಗೆ ಜಾಸ್ತಿ ತೊಗೊರಿ, ಜಾಸ್ತಿ ಪೌಡರ್ನು ಜಾಸ್ತಿ ಮಾಡ್ಕೋರಿ ಹಾಕೋರಿ, ಇದನ್ನು ಜಾಸ್ತಿ ಮಾಡ್ಕೋರಿ. ಏನು ಎಣ್ಣೆ ಪ್ರಮಾಣ, ಸಾಸಿವೆ ಎಣ್ಣೆ, ಸಾಸಿವೆ ಎಣ್ಣೆ ತೊಗೊರಿ. ಒಂದು 100-200 ಗ್ರಾಮ್ ತೊಗೊರಿ. ಭಾಳ ಇತ್ತಪ್ಪ ಅಂದ್ರೆ, ಭಾಳ ಕಡೆ ಐತಿ ಅಂತ ಹಿಂಗೆ ಅಂತಂದ್ರೆ ಭಾಳ ತೊಗೊರಿ. ಒಂದು 100-200 ಗ್ರಾಮ್ ತೊಗೊರಿ. ML 100 ml ಇದ್ರ ಎಣ್ಣೆ ತೊಗೊರಿ, ಸಾಸಿವೆ ಎಣ್ಣೆನ. ಅದಕ್ಕೆ ಒಂದು 100 ಗ್ರಾಮ್ ಇದನ್ನು ಪೌಡರ್ ಹಾಕಿರಿ. ಹಾಕಿ ಒಲೆ ಮ್ಯಾಗ ಕುದ್ಸಕ್ಕೆ ಇಡ್ಬೇಕು. ಸಣ್ಣ ಉರಿಯಾಗ ಕುದಿಬೇಕು ಅದು. ಕುದ್ದು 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 ಹೆಂಗಾಗ್ಬೇಕಂದ್ರೆ ಆ ಪೌಡರ್ದು ಈ ಭಸ್ಮ ಇರ್ತೈತಲ್ಲ, ಭಸ್ಮ ಇದರ ಮಿಂಗಲ್ ಆಗ್ಬೇಕದು.
ಇದು ಅದು ಬೇರೆ ಬೇರೆ ಅಂತ ಅನಿಸೋದೇ ಇಲ್ಲ. ಹಂಗೆ ಅದನ್ನು ಮಿಂಗಲ್ ಕೂಡಿತಪ್ಪ, ಅದು ಮಿಂಗಲ್ ಆಗ್ಬೇಕಂದ್ರೆ ಕೂಡೋದು, ಮಿಶ್ರಣ ಆಗೋದು. ಹಂಗೆ ಮಾಡಾಯ್ತಂದ್ರೆ ಅದನ್ನು ತಣ್ಣಗಾಗಿಸಿ ತಣ್ಣಗಾಗಕ್ಕೆ ಬಿಟ್ಟು ಬಿಡ್ರಿ. ತಣ್ಣಗಾದ ನಂತರ ಅದನ್ನು ಎಲ್ಲಿ ನಿಮ್ಗೆ ತದ್ದಾಗಿತ್ತು ಅಲ್ಲೆಲ್ಲ ಹಚ್ಕೊಂತ ಬರ್ರಿ. ಈ ಎಣ್ಣೆ ಮುಗಿಯತ್ಲೇನ ನಿಮ್ಮ ತದ್ದು ಹೋಗಿಬಿಡ್ತೈತೆ. ಅದು ತದ್ದು ಇದು ಇಸುಬು, ಎಗ್ಜಿಮಾ ಅಂತಾರಲ್ಲ, ಇಸುಬು ಇಸುಬು ಹೋಗ್ಬಿಡ್ತೈತಿ. ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ಏನು ತದ್ದು ತದ್ದು ತದ್ದು, ಹೌದಲ್ಲ ಅಂತ. ಅದಕ್ಕೆ ಯಾಕಂದ್ರೆ ನಿಮಗೆ ಇದನ್ನು ಹೇಳ ತದ್ದು ತದ್ದು ಅಲ್ಲದು, ಇಸುಬು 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 ಅಂತ ಹೇಳ್ಬೇಕಾಗಿತ್ತು. ನಾನು ತದ್ದು ತದ್ದು ಅನ್ನಕತ್ತೀನಿ. ಇಸುಬು ಇಸುಬಿಗೆ ಅದ್ಭುತವಾದಂಥ ಎಗ್ಜಿಮಾ ಅಂತಾರಲ್ಲ, ಅದು ಹೋಗುತ್ತೆ. ಇದು ಏನೇ ತೈಲ ಮುಗಿಯತ್ಲೇನ ಹೋಗುತ್ತೆ ಅದು. ಮತ್ತು ಬೇದಿ, ನಿಮ್ಮ ಕಕ್ಕಸ್ ಲ್ಯಾಟ್ರಿನ್ ಅದು ಕ್ಲೀನಾಗಿ ಇಟ್ಕೋಬೇಕು. ಅಂದ್ರೆ ಇದು ಅಗದಿ ಒಳ್ಳೆಯ ಪರಿಣಾಮ ಕೊಡ್ತೈತಿ ನಿಮ್ಗೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ವಾಯ್ಸ್ ಕಮೆಂಟರ ತಿಳಿಸ್ರಿ, ಕಮೆಂಟರ ಮಾಡಿರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.